ನಾನು ಕೊಟ್ಟಿರೋ ಹೊಡೆತಕ್ಕೆ, ಆ ಟೈಮಲ್ಲಿ ಕೊಟ್ಟಿರೋ ಮಾತಿಗೆ, ಮಾತಿನ ತೀಕ್ಷ್ಣತೆಗೆ ಬಹುಶಃ ಗಾಂಧಿನಗರಿಗೆಲ್ಲ ಅಲ್ಲೋಲ ಕಲ್ಲೋಲ ಆಗಿತ್ತು. ಜೀರೋಯಿಂದ ಕೋಟಿ, ಕೋಟಿಯಿಂದ ಜೀರೋ ಅಂತ ಬರೆದ್ರು. ಚೆಲುವೆ ಆದ್ಮೇಲೆ ಚೆಲುವೆ ನಿನ್ನೆ ನೋಡೋ ಆದ್ಮೇಲೆ ಕಥೆನೇ ಬೇರೆ ಬಿಡಿ. ಆ ಸ್ಟೋರಿ ನಿಮಗೆ ಒಂದೊಮ್ಮೆ ನೋಡಿದ್ರೆ ಒಂದು 10 ಎಪಿಸೋಡ್ ಬೇಕು ನಿಮಗೆ. ಅವನು ಕಾಮ್ ಚೋರಲ್ಲ, ಕೆಲಸಗಾರ.
ಹಾಂ,
ಅವಾಗ ಇಬ್ರಿಗೂ ನಾನು ಹೇಳೋ ಕಾಸ್ಟ್ಯೂಮ್ ಹಾಕಿದ್ದೆ, ಶೂಟಿಂಗ್ ಮಾಡ್ತಿದ್ರೆ ಮಾಡಲ್ಲ. ಅವಳು ರಮ್ಯಾ ಅವ್ರು ಹೇಳಿದ್ರು, sir I don't want to act, you take back your advance ಅಂದರು. ಇದೇ ಮುನಿರತ್ನಮ್ ಅವರು, KP Srikanth ಅವರು, ಕನಕಪತಿ ಶ್ರೀನಿವಾಸ್ ಅವರು, ಇನ್ನೂ 5-6 ಜನ ಅಶೋಕ ಹೋಟ್ಲನ್ನ ಕರೆದು ಪಿಕ್ಚರ್ ತೆಗಿ ಅಂದರು. ಆದರೆ ಅವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ 40ನೇ ದಿನ ಸಿನಿಮಾ ತೆಗಿಬೇಕು ಅಂತ ಹುನ್ನಾರ ನಡೀತು. ಇನ್ಕ್ಲೂಡ್ ಸುದೀಪ್ ಆಗಲಿ, ದರ್ಶನ್ ಆಗಲಿ, ಪುನೀತ್ ಆಗಲಿ, ಶಿವಣ್ಣ ಆಗಲಿ. ಗುರುವಾರ ಬೆಳಗ್ಗೆ ಇದೇ ನವರಂಟಾಗಿ ಹಿಂಗೆ ನಮ್ಮ ಮನೆಯಿಂದ ಹೋಗ್ತಿದ್ದೆ. ನಮ್ದು ಕಟೌಟು ಅಜಯ್, ಸುನೀಲು, ರಮ್ಯಾ ಕಟೌಟ್ ಬೀಳಿಸ್ಬಿಟ್ರೆ ಕೆಳಗಡೆ. You tell me, ಯಾವ ಬೇರೆ ಯಾರು ನನ್ನ ಜಾಗದಲ್ಲಿ ಏನು ಮಾಡ್ತಾ ಇದ್ರು ಹೇಳಿ ಸರ್. 2 ಗಂಟೆ ಹಾಕಿದ್ದು, 1:30 ಒಕ್ಕಲ ಮಧ್ಯೆ ಸಾಯಂಕಾಲ ಅಂತಲ್ಲ 5 ಗಂಟೆ took the stay order for entire picture. ನಾನು ಕೊಟ್ಟಿರೋ ಹೊಡೆತಕ್ಕೆ, ಆ ಟೈಮಲ್ಲಿ ಕೊಟ್ಟಿರೋ ಮಾತಿಗೆ, ಮಾತಿನ ತೀಕ್ಷ್ಣತೆಗೆ ಬಹುಶಃ ಗಾಂಧಿನಗರಿಗೆಲ್ಲ ಅಲ್ಲೋಲ ಕಲ್ಲೋಲ ಆಗಿತ್ತು. ಜೀರೋಯಿಂದ ಕೋಟಿ, ಕೋಟಿಯಿಂದ ಜೀರೋ ಅಂತ ಬರೆದ್ರು. ಏಯ್, ಅಷ್ಟು ದುಡ್ಡು ಬಂತು, ದುಡ್ಡು ಹೋಯ್ತು, ನಂದೇನು ದುಡ್ಡು, ನಮ್ಮಪ್ಪ ಕೊಟ್ಟಿದ್ದ ಆಸ್ತಿ ಏನನ್ನ ಬಂದಿದ್ದೆ ಬರೋಕೆಯಲ್ಲಿ 50 ರೂಪಾಯಿ ಒಂದು ಟ್ರಂಕ್ ಬಿಡಿ ದುಡಿತೀನಿ ಅಂದೆ. ಅದೇ ಥರ ಅದೇ
ಯಾವ ಟೈಮ್ದಿದ್ದು ನೀವು ಹೇಳ್ತೀರ? ಯಾವ ಟೈಮ್ದು, ಯಾವ ಇದು?
ಅವಾಗ ಯಾವುದು ನಿಮ್ಮ 2005-6 ಚಪ್ಪಾಳೆ 7 o'clock ಆದಮೇಲೆ ಚೆಲುವೆ ಆದ್ಮೇಲೆ ಚೆಲುವೆ ನಿನ್ನೆ ನೋಡೋ ಆದ್ಮೇಲೆ ಕಥೆನೇ ಬೇರೆ ಬಿಡಿ. ಆ ಸ್ಟೋರಿ ನಿಮಗೆ ಒಂದೊಮ್ಮೆ ನೋಡಿದ್ರೆ ಒಂದು 10 ಎಪಿಸೋಡ್ ಬೇಕು ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ಅಶೋಕ್ ಅವರೇ, ನಿಮಗೆ ಬಹುಶಃ ನೀವು ಕೇಳ್ತಾ ಇದ್ದ ನಮ್ಮ ಆತ್ಮೀಯ ಸ್ನೇಹಿತರು ನೀವು, ಬೇಕಾದ್ರೆ ನಮ್ಮದು ನಮ್ಮ ಸಂಬಂಧ ಭಾಳ, ನಾನು ಮಾಧ್ಯಮರಂದ್ರೆ ಭಾಳ ಪ್ರೀತಿ ನನಗೆ. ಮತ್ತು ಕೆಲವರು ಒಳ್ಳೆಯವರು ಇರ್ತಾರೆ, ಕೆಟ್ಟರು ಇರ್ತಾರೆ, ಎಲ್ರಿಗೂ you cannot consider. ನಾನು ಟೋಟ್ಲಿ ಮಾಧ್ಯಮ ಚಾನಲ್ ನಾನು ಹೇಳಕ್ತಾ ಇರಲಿಲ್ಲ. ಆವಾಗ ಎಕ್ಸ್ಕ್ಯೂಸ್ ಮೀ ಅನ್ನೋ ಒಂದು ಸಿನಿಮಾನ ತೊಗೊಂಡು ಹೋಗಿದ್ದೆ. ಏನು ಹೇಳ್ತಾರೆ ಅದು ಇಟ್ ಆ ಹೊಸಬ್ರು ಹಿಡ್ಕೊಂಬಿಟ್ಟು ಒಂದು ಸಿನಿಮಾನ ಬೆಳಗ್ಗೆ ಪ್ರೇಮ ತುಂಬ ಚೆನ್ನಾಗಿ ಮಾಡ್ತಾರೆ ಕೆಲಸ ಮಾತ್ರ, ಡೆಡಿಕೇಶನ್ನು ಕೆಲಸ. ಆಮೇಲೆ ಅವನು ಕಾಮ್ ಚೋರಲ್ಲ, ಕೆಲಸಗಾರ.
ಹಾಂ, ಅದು ನಿಜ.
ಆಮೇಲೆ publicity range sir, believe it or not, ರಮ್ಯನ ಒಂದು ಫೋಟೋ, ರಮ್ಯಂಗೂ ನಿಮ್ಗೆ ಗಲಾಟೆ ಆಯಿತು, ಶೂಟಿಂಗ್ ತೊಂದರೆ ಕೊಟ್ಟರು, ಅವಳು ಇಂಟೆನ್ಷನೇ ಮಾಡಿಲ್ಲ, ಅದು ಒಂದು ಶೂಟಿಂಗ್ ಟೈಮಲ್ಲಿ ಆಗಿತ್ತು.
ಹಾಂ, ಮಧ್ಯದಲ್ಲಿ ಏನೋ ಗಲಾಟೆ ಆಗಿತ್ತು ಅಂತ ಕೇಳ್ಪಟ್ಟೆ. ಹಾಂ ಹಾಂ ಹಾಂ
ಪ್ರೇಮ್ಗೆ ಎಲ್ಲಿ ಕೇರ್ ಮಾಡ್ತಾನೆ ಸರ್, ಶೂಟಿಂಗ್ ಸ್ಟಾಪ್ ಮಾಡ್ತೀನಿ ನಾನು, ಬೂದಿಗೆರೆಗೆ ಹೋಗ್ಬಿಡ್ತೀನಿ ಅಂತ. ಒಂದು ಎಕ್ಸ್ಕ್ಯೂಸ್ ಮಿ ಕ್ಲೈಮ್ಯಾಕ್ಸು ಒಂದು ಸಾಂಗ್ ನಡಿಬೇಕಾದ್ರೆ ಕಾಸ್ಟ್ಯೂಮಲ್ಲಿ ಗಲಾಟೆ ಆಗ್ಬಿಡ್ತು ಸರ್.
ಹಾಂ ಹ್ಞೂ
400 ಜನ ಆರ್ಟಿಸ್ಟ್, ಜೂನಿಯರ್ ಆರ್ಟಿಸ್ಟು ತಂದಿದ್ದ ಡ್ಯಾನ್ಸರ್ಸು ಆರ್ಟಿಸ್ಟ್ಗಳು ಎಲ್ಲಿ ವೈಟ್ ಫೀಲ್ಡ್ 400 ಜನ ಇಮ್ಯಾಜಿನ್ ಮಾಡಿ, 2 3 3 2 3 3 ಜನ್ರೇಟರ್ಗಳು ಯಾರು ಮಾಡ್ತಾರೆ ಸರ್ ಕನ್ನಡ ಚಿತ್ರ ಹೊಸಬ್ರ ಮೇಲೆ ಅಷ್ಟು ಬಂಡವಾಳ ಹಾಕಿ, ಧೈರ್ಯವಾಗಿ ಬಂಡವಾಳ ಹಾಕಿ.
ಹ್ಞೂ
ನಾನು ಯಾರು ಕೇರ್ ಮಾಡಿ ಒಂದು ಸ್ವಲ್ಪ ಶೂಟಿಂಗ್ ಸ್ಟಾಪ್ ಮಾಡಿಬಿಟ್ಟೆ. ವೈಟ್ ಫೀಲ್ಡ್ ನಡೀದೆ, ಫುಲ್ಲು ಜನ ಇದೆ ತಮಿಳ್ನಾಡು.
ಹ್ಞೂ
ಅವ್ರು ಹೇಳ್ತಾರೆ ಸಾರ್ ನಿಮ್ಮ ಇಂದ ಮಾದರಿ ಸಾಪಿಟ್ಟೇ ಇಲ್ಲ ಅನ್ನೋದು ಎಂಟೈರ್ ತಮಿಳ್ನಾಡಲ್ಲೂ.
ಹ್ಞೂ
ಎಂಥ ಊಟ ಹಾಕಿದ್ರು ಅನ್ನದಾತರು ನೀವು, ಅದು ಒಂದಿನ ಊಟ ಹಾಕಿ ಮಾಡಿದ್ರು.
ಹ್ಞೂ ಹ್ಞೂ
ಆ ಊಟ ತಿಂಡಿ ವ್ಯವಸ್ಥೆ ನೋಡಿ ಅವರು ಎಲ್ಲ ಆಶೀರ್ವಾದ. ಅವ್ರು ಬೇಜಾರು ಮಾಡ್ಕೊಂಬಿಟ್ಟ, ಸಾರ್ ಶೂಟಿಂಗ್ ಆಗ್ತಾಯಿಲ್ಲ, 1 ಗಂಟೆ ಆಯಿತು, ಲಾಸ್ ಆಯಿತು. ನಾನು ಹೋದೆ. ಆವಾಗ ಇಬ್ರಿಗೂ ನಾನು ಹೇಳೋ ಕಾಸ್ಟ್ಯೂಮ್ ಹಾಕಿದ್ದೆ, ಶೂಟಿಂಗ್ ಮಾಡ್ತಿದ್ರೆ ಮಾಡಲ್ಲ. ಅವಳು ರಮ್ಯಾ ಅವ್ರು ಹೇಳಿದ್ರು, sir I don't want to act, you take back your advance ಅಂದರು. ಅವಾಗಲೇ ಎಂಡಿಂಗಲ್ಲಿ ಪಾಪ ಒಳ್ಳೆಯವ್ರು ಪಾಪ.
ಶೂಟಿಂಗ್ ಎಲ್ಲ ಮುಗಿದ್ಮೇಲೆ
ರಮ್ಯನ ಬಗ್ಗೆ ನಂಗೆ ಭಾಳ ದೊಡ್ಡ ಗೌರವ ಇದೆ. ಬಟ್ ನನಗೇನು ಭಯ ಇರಲಿಲ್ಲ. ನಾನು ಯಾರು ಯಾವ ತನ್ನ ಸ್ಟೇಜಲ್ಲಿದ್ದರೂ I got my own respect in the market. ನನ್ನ ತನ ಬಿಡಬಾರ್ದು ಸರ್. ಬೇರೆ ಪ್ರೊಡ್ಯೂಸರ್, ಇವತ್ತು ಪ್ರೊಡ್ಯೂಸರ್ ಅಂದರೆ ಏನು ಬೆಲೆ ಕೊಡ್ತಾರೆ ಗೊತ್ತು. Producer once he start the movie, he become your faithfully ಆಗ್ಬಿಡ್ತಾನೆ. ಅವ್ರು ಹೇಳ್ದಂಗೆ ಕೇಳಬೇಕು. ಈಗ ನಮ್ಮ ಕನ್ನಡ industry sometimes it hero base, not technician.
Sometimes ಅಲ್ಲ, ಫುಲ್ ಟೈಮ್ ಈಗ.
ನಾನು ನನ್ನ style of making movie the technician base, not hero base ಅಂದೆ ನಾನು.
ಹ್ಞೂ
ಯಾಕೆ ಸರ್ ನಾವು ಅವ್ರಿಗೆಲ್ಲ ಎಲ್ಲ ಫೆಸಿಲಿಟಿ ಕೊಟ್ಟು ಎಲ್ಲದೂ ಕೇಳಿ ಎಲ್ಲದೂ ಮಾಡಿ ನಾವು ಅವ್ರ ಮನೆ ಆಳ್ತರ ಕೆಲಸ ನಾನು ತಯಾರಿಲ್ಲ. ಅಂಥದ್ದೇ ನಾವು ಅಂಥದ್ದೇ ಬೇಕಾಗಿಲ್ಲ. Why we should do the business? See, after all we came here to do something for the industry. ಹೊಸಬ್ರಿಗೆ ಕೊಟ್ಟೆ, ಹೊಸ ಅವಕಾಶ ಕೊಟ್ಟೆ, ಸಾಕಷ್ಟು ಹೊಸ ಪ್ರತಿಭೆಗಳಿಗೆ. ಬಹುಶಃ ನನ್ನ ಬ್ಯಾನರಲ್ಲಿ ಮಾಡಿರುವಂಥ ಕಲಾವಿದರಿಗೆ ಯಾರೂ ಮಾಡೋಕ್ಕಾಗಲ್ಲ ಸರ್. ಆದರೆ ನಾನು ಕೊಟ್ಟಿದ್ದ ಒಂದು ಪ್ರತಿಫಲಕ್ಕೆ ಗಟ್ಟಿಯಾಗಿ ನಿಂತು ನನ್ನ ಅಧ್ಯಕ್ಷನಾಗಿ ವಾಣಿಜ್ಯ ಸೇವೆ ಮಾಡಿದೆ ಅಂದರೆ ಅವರೆಲ್ಲರದ ಆಶೀರ್ವಾದ. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಕೊಟ್ಟರು ಬಂದರೆ ರಿಲೀಸ್ ದಿನ ಬಂತು, ಹೆಂಗೋ ಶೂಟಿಂಗ್ ಮಾಡಿದೆ, ಪಬ್ಲಿಸಿಟಿ ಮಾಡಿದೆ, ಮಾಧ್ಯಮ ಮಿತ್ರರಿದ್ದರು. 30-40 ದಿನ, ಆರನೇ ನಾಲ್ಕನೇ ವಾರಕ್ಕೇನೋ ಸಿನಿಮಾ ತೆಗೀರಿ ಅಂತ ಪ್ರೆಸರ್ ಬಂತು. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಓಡ್ತಾ ಇದ್ರೆ ಬೇರೆಯವ್ರು ಅವಾಗ ಒಂದು ಉಪೇಂದ್ರ ಒಂದು ಸಿನಿಮಾ ಬಂತು, ಅವರು ಅವ್ರ ಸ್ವಂತ ಪ್ರೊಡಕ್ಷನ್ ಮಾಡಿದ್ರು ಒಂದು, ಯಾರೋ ನಾಗಣ್ಣ ಡೈರೆಕ್ಟರ್.
ನಿನಗೆ
ಅದೇ ನನಗಿದೆ ಎಸ್ ರಮೇಶ್ ಅವರು ಇಲ್ಲ ಇವತ್ತು, ದೊಡ್ಡ ಮನುಷ್ಯರು.
ಹ್ಞೂ ಎಸ್ ರಮೇಶ್.
ಇದೇ ಮುನಿರತ್ನಮ್ ಅವರು, KP Srikanth ಅವರು, ಕನಕಪತಿ ಶ್ರೀನಿವಾಸ್ ಅವರು, ಇನ್ನೂ ಐದಾರು ಜನ ಅಶೋಕ ಹೋಟ್ಲನ್ನ ಕರೆದು ಪಿಕ್ಚರ್ ತೆಗಿ ಅಂದರು.
ಹ್ಞೂ ಇವ್ರು ಇಷ್ಟು ಜನ ಕೂತು.
ಇದು ಸ್ಟೋರಿ 40ನೇ ದಿನ ಹೋಗ್ತಾ ಇದೆ.
ಹ್ಞೂ
ನವರಂಗ್ ಟಾಕೀಸಲ್ಲಿ ಕೊಟ್ಟದೇ 2 ಶೋ, 2 ಶೋನು ಹೌಸ್ಫುಲ್ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಡೆಫಿಸಿಟ್ ಇಲ್ಲ. ಆ ಡೆಫಿಸಿಟ್ ತೆಗಿಬೇಕು ರೂಲ್ಸ್ ಇತ್ತು. ಕಪಾಲಿಯಲ್ಲಿ ಓಡ್ತಾ ಇದೆ, ಆಮೇಲೆ ಮೈಸೂರು ಸಂಗಮ್ ಓಡ್ತಾ ಇದೆ, ವೀರೇಶ್ ಟಾಕೀಸ್ ಓಡ್ತಾ ಇದೆ. ಎಲ್ಲ ಎಂಟು ಎಂಟು ಥಿಯೇಟ್ರ್ ತೆಗೀರಿ ನೀವು. ನೀವು ಹೇಳ್ತೀರಾ ಇವರೇ ಅಶೋಕ್ ಅವರೇ, ಅವತ್ತು ಸಿನಿಮಾ ಇವತ್ತು ಅಜಯ್ ರಾಯ್ ಇರ್ಬೋದು, ಸುನೀಲ್ ರಾಯ್ ಇರ್ಬೋದು, ಅಲ್ಲ ನಿಮ್ಮ ಪ್ರೇಮ್ ಇರ್ಬೋದು, ಆಮೇಲೆ ಡಿಫ್ರೆಂಟ್ ಡ್ಯಾನಿ ಫೈಟ್ ಮಾಸ್ಟರ್ ಇರ್ಬೋದು, ಅಲ್ಲಿ ಮಾಡಿರೋಂಥ ಕಲಾವಿದರು ಮಳವಳ್ಳಿ ಸಾಯಿ ಕೃಷ್ಣ ಇರ್ಬೋದು, ಅವರೆಲ್ಲ ಜನ್ಮ ಕೊಟ್ಟರು ಜಾಗ ಅದು.
ಹ್ಞೂ
ಅವ್ರಿಗೆ ಪುನರ್ಜನ್ಮ ಅಂತ ಹೇಳ್ಬೋದು. ನೋ ಡೌಟ್ ಪ್ರೇಮ್ ಅವರು one of the biggest director ಆಗಿದ್ದಾರೆ, ಭಾಳ ಸಂತೋಷ, ನನ್ನ ಆಶೀರ್ವಾದ ಫುಲ್ ಇದೆ ಅವರಿಗೆ. ಆದರೆ ಅವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ 40ನೇ ದಿನ ಸಿನಿಮಾ ತೆಗಿಬೇಕು ಅಂತ ಹುನ್ನಾರ ನಡೀತು. ನೋಡಿ ಸಮಯ ನೀವು ಇಲ್ಲ ತೆಗಿಬೇಕು ನೀವು, ಇಲ್ಲ ಅಂದರೆ ಎದುರಿಸ್ಬಿಟ್ರು ನನಗೆ. ಏಯ್ ತೆಗಿಲಿಲ್ಲ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಏನಾಗ್ಬಿಡುತ್ತೆ, ನಾನು ಎಲ್ಲ ನೋಡ್ಕೊಂಬಂದಿದ್ದೆ ಸರ್.
ಹ್ಞೂ
ಬಟ್ ಯಾರಿಗೂ ಹೇಳಿರಲಿಲ್ಲ what is my background, ನಾನು ಹೆಂಗಿದ್ದೆ, ಯಾವ ಥರ ಇದ್ದೆ ಯಾರಿಗೂ. ಬಟ್ ನಾನು ಆವಾಗ ಸ್ಟೇಟ್ಮೆಂಟ್ ಕೊಡ್ತಾಯಿದ್ದೆ.
ಹ್ಞೂ
ಗಾಂಧಿನಗರದ ಸರಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಬಿಡಿ. ಬಹುಶಃ ಅದನ್ನು ಇದ್ದರೆ ನನಗೆ ಚಿತ್ರರಂಗದ ನನಗೆ ಗರ್ಸಿ ಗೌರವ ಕೊಟ್ಟು ಮಾತಾಡಬೇಕು. ನಾನು ಯಾವತ್ತೂ ಯಾವತ್ತೂ ಯಾವುದೇ ಥರ ನಾನು ಅಪೇಕ್ಷೆ ಪಡೋದಿಲ್ಲ. ನನಗೆ ಅವಾರ್ಡ್ ಕೊಡಿ, ಸಿನಿಮಾ ಕೊಡಿ, ಅದು ಕೊಡಿ ಅನ್ನೋ ಕೇಳೋದಿಲ್ಲ. ಗಮನಕ್ಕೆ ಗೊತ್ತು. ಗುರುವಾರ ಬುಧವಾರ ಅವತ್ತು ಪಿಕ್ಚರ್ ಓಡ್ತಾ ಇದ್ದೆ.
ಹ್ಞೂ
ಆ ಓಡಿದೆ ಅದು ಪಿಕ್ಚರಲ್ಲಿ 1,000 ಬೋರ್ಡ್ ಹಾಕಿದ್ದೀನಿ ಸರ್ ಕರ್ನಾಟಕದಲ್ಲಿ, 1,000 ಬೋರ್ಡು.
ಹ್ಞೂ
ಭವಿಷ್ಯ ನಮ್ಮ ಓಕ್ಲಿಪುರಮಲ್ಲಿ ಬಿಗ್ಗೆಸ್ಟ್ ಬೋರ್ಡು ವೀರೇಶ್ ಟಾಕೀಸ್ ನಾನು ಕೊಟ್ಟಿರೋ ಬೋರ್ಡು ಅವತ್ತಾಗಿದ್ದು ಇಡೀ ವೀರೇಶ್ ಟಾಕೀಸ್.
ಹ್ಞೂ
ಇವತ್ತು ಕೆ.ವಿ. ಚಂದ್ರಶೇಖರ್ ಹೇಳ್ತಾ ಇರ್ತಾರಲ್ಲ ಅಲ್ಲಿ ಅವಾಗ ಅವಾಗ, ಏ ನೋಡಯ್ಯ ನೀನು ನೋಡಪ್ಪ, ನೀನು ಮಾಡಿದ್ದು ಮಾತ್ರ ನೋಡು ಮಾರಾಯ ಅನ್ನೋದು, ನೋಡು ಮಾರಾಯ ನೀನು ಹಾಕಿದ ಬೋರ್ಡು ಇವತ್ತು ವೀರೇಶ್ ಟಾಕೀಸ್ ಇದೆ ಅಂತ ತೋರಿಸ್ಕೊಟ್ಬಿಟ್ಟೆ ನೀನು.
ಹ್ಞೂ ಹ್ಞೂ ಹ್ಞೂ
ಜನ ಬೆಂಗಳೂರಿಂದ ಪೂರ್ತಿ ಅದು ವಿನಯ್ ನೋಡಕ್ಕೆ ಬರುತ್ತೆ. ಏನು ಪ್ರೇಮ್ ಕೇಳಿದ್ಕೆಲ್ಲ ಬೋರ್ಡ್ ಹಾಕಿದ್ದೀನಿ ಸರ್ ಪಾಪ.
ಹ್ಞೂ
ಆಯಿತು ಮಾಡು ಪ್ರೇಮ್, ನೋಡೋಣ ದೇರೆ ಅದೇನು ಹೊಸ ಸಿನಿಮಾ, ಹೊಸಬ್ರು ಹೊಸ, ಯಾವನೇ ಹುಚ್ಚ ಅಂದ್ರೆ ನನಗೆ ಯಾವನ ಹುಚ್ಚ ಪಡೋದು ಗುರು ಅಂದ್ರೆ ಅನ್ಕೊಂಡ ನಡಿ ಪ್ರೇಮ್ ಅಂದೆ.
ಹ್ಞೂ
ಅಲ್ಲ ಆಯಿತು. ನೆಕ್ಸ್ಟ್ ಡೇ ಬುಧವಾರ ಆಯಿತು ಸಮಯ ಕರೆದೆಲ್ಲ ವಾರ್ನಿಂಗ್ ಕೊಟ್ಟರು.
ಹ್ಞೂ ಹ್ಞೂ
ಗುರುವಾರ ಬೆಳಗ್ಗೆ ಇದೇ ನವರಂಟಾಗಿ ಹಿಂಗೆ ನಮ್ಮ ಮನೆಯಿಂದ ಹೋಗ್ತಿದ್ದೆ, ನಮ್ದು ಕಟೌಟು ಅಜಯ್ ಸುನೀಲು ರಮ್ಯಾ ಕಟೌಟ್ ಬೀಳಿಸ್ಬಿಟ್ರೆ ಕೆಳಗಡೆ ನವರಂಟಾಗ.
ಹ್ಞೂ ಇಲ್ಲಿ ನವರಂಗಲ್ಲಿ.
ಹಾಂ ಏನು ಇನ್ನು ನಾನು ಏನೋ ಹೇಳಲ್ಲ, ತೆಗಿತಾರಲ್ಲಪ್ಪ ಏನಪ್ಪ ಸಿನಿಮಾ ಫಸ್ಟ್ ಟೈಮ್ ಪಿಕ್ಚರ್ ಕೊಡೋದ್ರ.
ಹ್ಞೂ
ನಾನು ಹನುಮಂತು ಫೋನ್ ಹೊಡೆದೆ ನಮ್ಮ ಫ್ರೆಂಡಿಂದ.
ಹ್ಞೂ
ಏ ಹನುಮಂತು ಏನಪ್ಪ ಅಂದೆ. ಗುರು ಎಲ್ಲ ತೆಗಿತಾರಂತ ಗುರು, ಹೆಂಗೆ ಮಾಡೋದು ಅಂದೆ. ಅವನಿಗೆ ಪ್ರೇಮಿ ಹೊಡೆದೆ. ಪ್ರೇಮ್ ಏ ನೀನು ಗಾಂಧಿನಗರದೆಲ್ಲ ಬೈದ್ಬಿಟ್ಟಿದ್ದಪ್ಪ, ಗಾಂಧಿನಗರ ಉಲ್ಟಾ ಸೀದಾ ಮಾತಾಡ್ಬಿಟ್ಟು ಎಲ್ಲ ನೆಗ್ಲೆಕ್ಟ್ ಆಗ್ಬಿಡಪ್ಪ, ಅವ್ನು ತಪ್ಪೆ, ಅವ್ನು ಕೆರೀರ್ ನೋಡ್ಬೇಕಲ್ಲ ಅವನು, ಅವ್ನು ಬೇಡ ಅಂದ.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಏ ನಾನು ತಲೆ ಹಾಕಲ್ಲ ಸರ್, 40ನೇ ದಿನ ಸರ್ ಅಷ್ಟೇ.
ಹ್ಞೂ
You tell me, ಯಾವ ಬೇರೆ ಯಾರು ನನ್ನ ಜಾಗದಲ್ಲಿ ಏನು ಮಾಡ್ತಾಯಿದ್ರು ಹೇಳಿ. ನನಗೆ ಮಧ್ಯಾಹ್ನ ಹೊಡೆದೆ, ನವರಂಟಾಗೆ ಸೋದರ ಹೊಡೆದೆ. ಮೋಹನ್ ಗೊತ್ತಿಲ್ಲ ಪಾಪ, ಅವರು ದೈವಾಧೀನ ಆಗಿದ್ದಾರೆ.
ಮೋಹನ್, KCN Mohan.
KCN Mohan ಹೊಡೆದೆ ಫೋನ್. ಸರ್ ಏನು ಸರ್ ಓಡ್ತಾರೆ ಸಿನಿಮಾನ ಕಿತ್ತಾಕ್ಬಿಟ್ಟು ಕೆಳ ಹಾಕ್ಬಿಟ್ಟಿದ್ರೆ, ಅಜಯ್ ರಾವ್ ಸುನಿಲ್ ನೋಡಿ ಬಿಟ್ಟವ್ರೆ. ಇಲ್ಲ ರೀ ನಾನು ಹಂಗೆ ರೀ ಸುರೇಶ್ ಅವರೇ, ನೀವು ಕಪಾಲಿ ರೋಡ್ಸ್ಕೊಳ್ಳಿ, ತೆಗೆದಾಕ್ತಿದ್ವಿ ನಾವು ಹಂಗೆ. ಅಣ್ಣ ಓಡ್ತಾರೆ ಸಿನಿಮಾ ಯಾಕೆ ತೆಗಿ, ನಾನೇನೋ ಕಷ್ಟಪಟ್ಟು ಸಿನಿಮಾಗೆ ಬಂದಿದ್ದೀನಿ, ತೆಗಿಬೇಡಿ ಅಂದೆ.
ಹ್ಞೂ
ಅದು ಲಾಭ ಆಗ್ಬಿಡ್ತಲ್ಲ. ನಾನು ಹೇಳಿ ಬಂದೆ ಅಲ್ಲೇ, ನೋಡಿ ಸಮಿ ನಿಮಗೆ ಭಗವಂತ ಏನು ಅನ್ಸುತ್ತೋ ನೀವು ಮಾಡಿ, ನನಗೆ ಭಗವಂತ ಏನು ಪ್ರೇರಣೆ ಅದು ಮಾಡ್ತೀನಿ ಅಂತ ಹೇಳಿ ಬಂದೆ. ಇದೇ ಮುನಿರತ್ನಂ ಇದ್ದು ಮರ್ತಿದಾರಲ್ಲ ಪಾಪ, ದೊಡ್ಡವರು ಮಿನಿಸ್ಟರ್ ಆಗಿದ್ದಾರೆ ಈಗ, ದೊಡ್ಡವರು ಇದ್ದಾರೆ ಬಿಡಿ. ಎಸ್ ರಮೇಶ್ ಇದ್ದರು, ಕೆ ಕೆ ಶ್ರೀಕಾಂತ್ ಇದ್ದರು, ಕನಪಲ್ ಸಿಂಗ್ ಅವರೆಲ್ಲ ಟಾಪ್ ಇದ್ರು ಅವಾಗೆಲ್ಲ. ಉಪೇಂದ್ರ ಅಣ್ಣ ಇದ್ದರು, ಪಿಕ್ಚರ್ ಪ್ರೊಡ್ಯೂಸರು. ಉಪೇಂದ್ರ ಊಟ ಮಾಡ್ತಾರೆ ಅವತ್ತು, ಮೂಲಂಗಿ ಸರ್ ಊಟ ಮಾಡ್ತಾರೆ. ನನಗೆ ಮೂಲಂಗಿ ಸರ್ ಅಂತ ಇಷ್ಟ ಅಶೋಕ್ ಹೋಟ್ಲಲ್ಲಿ.
ಹ್ಞೂ
ಹಸು ಬೇರೆ ಆಗಿದೆ, ಈ ಕಡೆ ಅಟ್ಯಾಕ್ ಬೇರೆ ನನಗೆ.
ಹಾಂ
ಅಟ್ಯಾಕ್ ಅಂದರೆ ಹೇಳೋದು, ನಾನು ಹೇಳಿದೆ ಆಯಿತು ಬರ್ತೀನಿ ಅಂತ. ಬುಧವಾರ ಆಯಿತು, ನಿಮ್ಗೆ ಏನು ಬರುತ್ತೆ ನೀವು ಮಾಡಿ, ನನಗೆ ಬೇರೆ ನಾನು ಮಾಡ್ತೀನಿ ಅಂತ. ಕಾನೂನು ಮುಂದೆ ಯಾರೇ ಸರ್, ಅಲ್ಟಿಮೇಟ್ಲಿ ಲಾ.
ಅದು
ಸರಿ ಬಂದೆ ಬುಧವಾರ ಹೊಡೆದೆ ಫೋನ್, ಗುರುವಾರ ಹೊಡೆದೆ, ಅವ್ರು ಒಪ್ಪಿಲ್ಲ. ಏ ನಾವು ಹಂಗೇರಿ ಅಂದರು.
ಹ್ಞೂ
ಆಯ್ತು ಸ್ವಾಮಿ. ಆಮೇಲೆ ಒಂದು ಮಾತು ಹೊಡೆದೆ ಅವರಿಗೆ, ನೋಡಿ ಮೋಹನ್ ಅವರೇ, ನೀವು 1,000 ಜನ ಮೋಸ ಮಾಡಿದ್ರು ದೇವ್ರು ನೋಡ್ತಾನೆ, 50,000 ಜನಕ್ಕೆ ಮೋಸ ಮಾಡಿದ್ರು ದೇವ್ರು ನೋಡಿ ಬಿಟ್ಬಿಡ್ತಾನೆ, 1 ಲಕ್ಷ ಮಾಡಿದವರು ಬಿಟ್ಬಿಡ್ತಾನೆ. ಈ ಮಾತು ಸತ್ಯ ಸರ್ ನಡೆದಿದೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
1 ಲಕ್ಷದ ಒಂದು ಮಾಡ್ದ ಯಾವನೋ ಹುಚ್ಚ ಕಂಡುಬಿಟ್ಟ, ಭಗವಂತ ಕಂಡುಬಿಟ್ರೆ ಎಲ್ಲ ಸರ್ವನಾಶ ಆಗ್ಬಿಡ್ತಾರೆ. ಬಟ್ ನಾನು ಬಿಡಲ್ಲ ಅಂದೆ. ನನಗೆ ಅವ್ರು ಸಾಥ್ ಕೊಟ್ಟರೆ ಹನುಮಂತು ಅಂತ ಪೊಲೀಸ್ ಹನುಮಂತು, ಏಯ್ ನಡಿ ಕೋರ್ಟ್ಗೆ ಹೋಗೋಣ ಅಂದೆ. ಗುರುವಾರ 12:45 ಸರ್, ಇದು ಸಿಡನ್ ಈ ಸೀಕ್ರೆಟ್ನ ನಿಮಗೆ ನಿಜವಾಗ್ಲೂ ನಿಮಗೆ ಕೊಡ್ತಾ ಇದ್ದೀನಿ ಕೇಳಿ. 12:45ಗೆ ನಾನು ಹೊಡೆದೆ ಲಾ ಡಿಪಾರ್ಟ್ಮೆಂಟಲ್ಲಿ ಇನ್ಫಾರ್ಮೇಷನ್, ಲಾ ಡಿಪಾರ್ಟ್ಮೆಂಟ್ ಯಾರೋ ಒಬ್ಬರು ಲಿಂಕ್. ನಾವು bureaucrats are ruling country, bureaucrats are ruling country, not politicians. ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಏನು ಬೇಕಾ ಮಾಡ್ತಾರೆ, ಒಳ್ಳೇದಕ್ಕೆ ಮಾಡ್ತಾರೆ, ಒಳ್ಳೆತನಕ್ಕೆ ಬರ್ತಾರೆ. ನನಗಿರೋ ಕಾಂಟ್ಯಾಕ್ಟ್ ಇತ್ತು, ನಾನು ಒಳ್ಳೆತನ ಗೊತ್ತು. ಸುರೇಶ್ ಯಾವತ್ತೂ ಸುಳ್ಳು ಹೇಳಲ್ಲ, ಸತ್ಯ ಮಾತಾಡ್ತಾನೆ, ಯಾವುದೋ ಒಂದು ಜಿನೈನ್ ಡಿಸೈನ್ ಇದ್ದರೆ ಹೊಡಿತಾನೆ. ನಾನು ಹಂಗೆ ವಕಾಲತ್ತು ಹಾಕ್ಬೇಕು, ಅದನ್ನು 1.5 ಗಂಟೆಗೆ ಕ್ಲೋಸು, 2 ಗಂಟೆಗೆ ವಕಾಲತ್ತು ಅವತ್ತು ಹಾಕಕ್ಕೆ ಗುರುವಾರ. ದಯವಿಟ್ಟು ನಂಗೆ ಅವಕಾಶ ಮಾಡಿಕೊಡಿ ಅಂತೇಳಿ ನಾನು ನನಗೇನೋ ಒಂದು ಮಾಡಿದೆ ಬಿಡಿ ರೀ. ನಾನು ಕಾನೂನಿಗೆ ಭಾಳ ಗೌರವ ಕೊಡ್ತೀನಿ, ರೆಸ್ಪೆಕ್ಟ್. ನನಗೆ ನನ್ನ ಟೈಮ್ ಒಳಗೆ ವಕಾಲತ್ತು ಹಾಕಿದೆ. ಈ believe it or not sir, ಭಗವಂತನ ಇಚ್ಛೆ ಇದ್ದರೆ, ಆ ತುಳಜಾಭವಾನಿ ತಾಯಿ ಇಚ್ಛೆ ಇದ್ದರೆ, ಜನಗಳ ಆಶೀರ್ವಾದ ಇದ್ದರೆ, ಆ ಸಿನಿಮಾ ಮೇಲೆ ಜನಕ್ಕೆ ಪ್ರೀತಿ ಇದ್ದು, ಆ ಜನಮಾದ ಆ ಸರಸ್ವತಿ ಇದ್ದಾಳಲ್ಲ ತಾಯಿ ಭುವನೇಶ್ವರಿ, ಆ ಪಿಕ್ಚರ್ ಇತ್ತು ಸರ್. 2 ಗಂಟೆ ಹಾಕಿದ್ದು, 1.5 ವಕಾಲತ್ತು ಮಧ್ಯೆ ಸಾಯಂಕಾಲ ಆ ಫೈಲ್ ಬರ್ಸಿ ಒಂದ್ಸಲ 5 ಗಂಟೆ took the stay order for entire picture.
Hi, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.